ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದಲ್ಲಿ ಪುನರಾವರ್ತನಾ ಅಭ್ಯಾಸದ ಮುಂದುವರಿದ ಭಾಗವನ್ನು ಮಾಡ್ತಾ ಹೋಗುವ. ಇವಾಗ ನಮಗೆ ಬ್ಲಾಕ್ ಒಂದನ್ನು ನೋಡ್ತಾ ಹೋಗಿ ಆಗಿದೆ, ಬ್ಲಾಕ್ ಎರಡು ಕೂಡ ಆಯಿತು, ಬ್ಲಾಕ್ ಮೂರನ್ನು ಕೂಡ ಕಲಿತಿದ್ದೇವೆ. ಇವತ್ತು ನಾವು ಬ್ಲಾಕ್ ನಾಲ್ಕರಲ್ಲಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ಮುಖ್ಯವಾದ ಪಾಯಿಂಟ್ಸ್ಗಳನ್ನು ತಿಳಿತಾ ಹೋಗುವ. ಇದರಲ್ಲಿ ಇರುವಂತಹ ನಾಲ್ಕು ಪ್ರಶ್ನೆಗಳು ತುಂಬಾ ಮುಖ್ಯವಾಗಿರುವಂಥದ್ದು, ಬಂದೇ ಬನ್ ಬಂದೇ ಬರುವಂತಹ ಪ್ರಶ್ನೆ, ಹಾಗೆಯೇ ಹಲವು ಬಾರಿ ರಿಪೀಟ್ ಆಗಿರುವಂತಹ ಪ್ರಶ್ನೆ. ಅದರಿಂದ ಈ ಬ್ಲಾಕ್ ನಾಲ್ಕರಲ್ಲಿರುವಂತಹ ಈ ನಾಲ್ಕು ಪ್ರಶ್ನೆಗಳನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ. ಎಲ್ಲ ರಾಜರುಗಳ ಆಡಳಿತದ ಬಗ್ಗೆ ಹಾಗೆಯೇ ಭಕ್ತಿ ಚಳುವಳಿಗಳ ಬಗ್ಗೆ ತುಂಬಾ ಮುಖ್ಯವಾಗಿರುವಂಥದ್ದು. ಅಲ್ಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳು ತುಂಬಾ ಇಂಪಾರ್ಟೆಂಟ್. ಮಹಮ್ಮದ್ ಬಿನ್ ತುಗ್ಲಕ್ ಅವರ ಆಡಳಿತ ಸುಧಾರಣೆಗಳು, ಫಿರೋಜ್ ಶಾ ತುಗ್ಲಕ್ ಅವರ ಆಡಳಿತ, ಈ ಮೂರು ರಾಜರುಗಳ ಆಡಳಿತದ ಬಗ್ಗೆ ತಿಳ್ಕೊಳ್ಳಿ. ಅದಾದ ನಂತರ ಭಕ್ತಿ ಚಳುವಳಿಗಳನ್ನು ಕೂಡ ಓದ್ಕೊಳ್ಬೇಕು, ಅದು ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಬನ್ನಿ, ಇನ್ನೂರ ಅರವತ್ತ ಒಂದರ ಪುಟ ಸಂಖ್ಯೆಯನ್ನು ತೆಗೀರಿ. ಇದರಲ್ಲಿ ಇವಾಗ ನಾವು ಬ್ಲಾಕ್ ನಾಲ್ಕರಲ್ಲಿರುವಂತಹ ಇಂಪಾರ್ಟೆಂಟ್ ಪ್ರಶ್ನೆಯನ್ನು, ಎಲ್ಲ ವಿವರಣೆಯನ್ನು ನಾನು ಆ ರಾಜರ ಆಡಳಿತಗಳ ಬಗ್ಗೆ ಹಳೆಯ ವಿಡಿಯೋದಲ್ಲಿ ನಾನು ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಇವಾಗ ನಾವು ಅದರ ಪಾಯಿಂಟ್ಸ್ಗಳೇನಿದೆ ಎನ್ನುವಂಥದ್ದನ್ನು ಶಾರ್ಟಾಗಿ ತಿಳಿತಾ ಹೋಗುವ. ಎಲ್ಲ ಒಂದು ಪ್ರಶ್ನೆಗಳ ವಿವರಣೆಗಳನ್ನು ಒಂದೇ ವಿಡಿಯೋದಲ್ಲಿ ನಮಗೆ ತಿಳಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ, ತುಂಬ ಲಾಂಗ್ ಲೆಂತಿ ವಿಡಿಯೋ ಆಗ್ತದೆ. ಅದಕ್ಕೋಸ್ಕರ ನಾವು ಅದರ ಶಾರ್ಟಾಗಿ ಅದರೊಳಗಿರುವಂತಹ ವಿಷಯಗಳನ್ನು ಮಾತ್ರ ನೋಡ್ತಾ ಹೋಗುವ ಸ್ನೇಹಿತರೆ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಇದು, ಓದ್ಕೊಳ್ಳೇಬೇಕು. ಅದರ ಜೊತೆಗೆ ಕೆಲವೊಂದು ನಡುವಿನಲ್ಲಿರುವಂತಹ ಒಂದು ಐದು ಅಂಕದ ಪ್ರಶ್ನೆಗಳಿರುವಂಥದ್ದನ್ನು ಕೂಡ ನಾವು ನೋಡ್ತಾ ಹೋಗುವ. ಕೆಲವೊಂದು ಪಾಠಗಳಲ್ಲಿ ಇಂಪಾರ್ಟೆಂಟ್ ಏನೂ ಕೂಡ ಇರೋದಿಲ್ಲ, ಅದನ್ನು ಓದ್ಕೊಳ್ಬೇಕು ಅಂತಲೇ ಇಲ್ಲ, ಮುಖ್ಯವಾಗಿರುವ ಪ್ರಶ್ನೆಗಳನ್ನೇ ಓದ್ಕೊಂಡ್ರೆ ಸಾಕಾಗ್ತದೆ. ನೋಡಿ, ಇದರಲ್ಲಿ ಒಂದು ಐದು ಅಂಕಕ್ಕೆ ತುಂಬಾ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ ಬಂದಿದೆ, ಅದು ಸುಲ್ತಾನ ರಜಿಯಾ. ರಜಿಯಾ ಸುಲ್ತಾನನ ಬಗ್ಗೆ ಕೇಳುವಂತಹ ಪ್ರಶ್ನೆ, ಇದನ್ನು ಓದ್ಕೊಳ್ಳೇಬೇಕು. ಯಾರು ಈ ರಜಿಯಾ ಸುಲ್ತಾನ್ ಅಂದರೆ, ಅವಳು ರಜಿಯಾ ಅಲ್ತಮಷ್ನ ಮಗಳು. ಅಲ್ತಮಷ್ ಎನ್ನುವಂತಹ ರಾಜ ತನ್ನ ಜೀವಿತಾವಧಿಯಲ್ಲಿಯೇ ತನ್ನ ಮಗಳಿಗೆ ರಾಜ್ಯಭಾರ ಆಗಬೇಕು, ರಾ ಉತ್ತರಾಧಿಕಾರಿಯಾಗಬೇಕೆಂಬೆನ್ನುವಂಥ ಆಸೆ ಅಲ್ತಮಷಿಗಿತ್ತು. ಆದರೆ ಅದರ ವಿರುದ್ಧವಾಗಿ ಏನಾಯಿತು ಅಂದರೆ, ಆಸ್ಥಾನದಲ್ಲಿದ್ದಂತಹ ಅಮೀರರು ಅವರ ಮಗನನ್ನು ರುಕ್ಕುದ್ದೀನ್ ಅವರನ್ನು ಅಧಿಕಾರಕ್ಕೆ ತಂದರು. ಆದರೆ ಅವನು ದಕ್ಷವಾದ ಆಡಳಿತಗಾರನಾಗಿರಲಿಲ್ಲ, ಅಷ್ಟು ಸಮರ್ಪಕವಾಗಿ ಆಡಳಿತವನ್ನು ಕೂಡ ಮಾಡಲಿಲ್ಲ. ಆವಾಗ ರಜಿಯಾ ಸುಲ್ತಾನ್ ಏನು ಮಾಡಿದ್ಲು, ಅವಳು ಅವಳ ಸಹೋದರ ಆಗುವಂಥದ್ದು ಸಹೋದರನ ಜೊತೆಗೆ ಸಂಘರ್ಷಕ್ಕೆ ಇಳಿದು ಅವನನ್ನು ಸೋಲಿಸಿ ತಾನು ಅಧಿಕಾರಕ್ಕೆ ಬರ್ತಾಳೆ. ಈಗ ರಜಿಯಾ ಸುಲ್ತಾನ್ ದೆಹಲಿಯ ಅಧಿಪತಿಯಾದಂತಹ ಏಕೈಕ ಮಹಿಳಾ, ಪ್ರಪ್ರಥಮ ಮಹಿಳೆ ಅಧಿಪತಿಯಾಗಿ ಆಯ್ಕೆಯಾಗಿರುವಂಥದ್ದು. ಇದೊಂದು ಕ್ರಾಂತಿಕಾರಕ ರಾಜಕೀಯ ಬದಲಾವಣೆ ಅಂತ ಹೇಳ್ತಾರೆ. ಟರ್ಕರ ಇತಿಹಾಸದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಮಹಿಳೆಯೊಬ್ಬಳು ರಾಜ್ಯದ ಅಧಿಪತಿಯಾಗಿ ಆಯ್ಕೆಯಾಗ್ತಾಳೆ. ಸುಲ್ತಾನ ರಜಿಯಾ ಉತ್ತಮ ಆಡಳಿತಗಾರಿ, ಉತ್ತಮ ಒಂದು ಪೌರುಷವಂತೆಯಾಗಿದ್ಲು. ಅಷ್ಟೇ ಅಲ್ಲದೆ ಪುರುಷರಂತೆ ಪೋಷಾಕು ಧರಿಸಿ ಆನೆ ಅಂಬಾರಿಯಲ್ಲಿ ಕುಳಿತು ಮೆರವಣಿಗೆ ಮಾಡುವುದರಲ್ಲೂ ಕೂಡ ಅವಳು ಸೈ. ಹಾಗೆಯೇ ಕುದುರೆ ಸವಾರಿಯನ್ನು ಮಾಡ್ತಾ ಇದ್ಲು. ಸೈನಿಕ ಮುಖಂಡತ್ವವನ್ನು ವಹಿಸಿಕೊಂಡು ಖಡ್ಗ ಜಳಪಿಸುವುದರಲ್ಲಿಯೂ ಕೂಡ ರಜಿಯಾ ಯಾವತ್ತೂ ಹಿಂದೆ ಬೀಳಲಿಲ್ಲ. ನಂತರ ತೆರೆದ ದರ್ಬಾರಿನಲ್ಲಿ ಮುಸುಕಿ ಮುಸುಕನ್ನು ಹಾಕಿಕೊಳ್ಳದೆ ಮುಸುಕನ್ನು ಹಾಕಿಕೊಳ್ಳದೆ ಕಲಾಪಗಳಲ್ಲಿ ಪಾಲ್ಗೊಳ್ಳುವ ಧೈರ್ಯವನ್ನು ತೋರಿಸಿದ್ಲು. ಇದನ್ನು ಅನೇಕ ಜನರು ಖಂಡಿಸಿದರು ಕೂಡ. ದುರದೃಷ್ಟವಶಾತ್ ಆಕೆಯ ಸ್ತ್ರೀತನವೇ ಅವಳ ಶತ್ರುವಾಗಿ ಕಾಣ್ತದೆ. ಪುರುಷ ಪ್ರಧಾನ ವ್ಯವಸ್ಥೆಯ ಅಭಿಮಾನಿಗಳಾಗಿದ್ದ ಆಸ್ಥಾನಿಕರು ಆಕೆಯ ಪರಮಾಧಿಕಾರಕ್ಕೆ ತಲೆಬಾಗಲು ನಿರಾಕರಿಸುತ್ತಾರೆ. ಒಬ್ಬಳು ಮಹಿಳೆ ಅಧಿಕಾರಿಯನ್ನು ಅಧಿಕಾರ ಮಾಡ್ತಾ ಇದ್ದಾಳೆ ಅಂತ ಹೇಳುವಂಥ ಅನೇಕ ಜನರು ಆ ಸ್ಥಾನದಲ್ಲಿದ್ದವರು ಏನು ಮಾಡ್ತಾರೆ, ಅವಳನ್ನು ಸೋಲಿಸಬೇಕು, ಅವಳನ್ನು ಅಧಿಕಾರದಿಂದ ಕೆಳಗಿಳಿಸಬೇಕು ಎನ್ನುವಂತಹ ಸಂಚನ್ನು ಕೂಡ ಮಾಡ್ತಾರೆ. ನಂತರ ರಜಿಯಾ ವಿದ್ರೋಹದ ಸಂಚಿಗೆ ಬಲಿಯಾಗ್ತಾಳೆ. ಮಲ್ಲಿಕ್ ಅಲ್ತೂನಿ ಆಕೆಯನ್ನು ಸೋಲಿಸಿ ಬಂಧನಕ್ಕೆ ದೂಡ್ತಾರೆ. ಅವರ ಸಾಮ್ರಾಜ್ಯದಲ್ಲಿ ಅವಳಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಹಿಂದೆಯಿಂದ ಎಲ್ಲ ರೀತಿಯ ಪಿತೂರಿಗಳನ್ನು ಮಾಡ್ತಾರೆ. ಅನನನ್ ಅದನಂತರ ರಜಿಯಾ ಸುಲ್ತಾನನ್ನು ಸೋಲಿಸಿದ ನಂತರ, ಬಂಧನಕ್ಕೆ ಹಾಕಿದ ನಂತರ ಮಲ್ಲಿಕ್ ಆಲ್ತೂನಿ ಭಿನ್ನಮತೀಯವನಾದನು. ತನ್ನ ಸ್ಥಾನಮಾನಗಳನ್ನು ಹೆಚ್ಚಿಸಿಕೊಳ್ಳಲು ರಜಿಯಳೊಂದಿಗೆ ಮದುವೆಯಾದರೆ ಅವಳ ಸಹಾಯದಿಂದ ಇನ್ನಷ್ಟು ರಾಜ್ಯವನ್ನು ನಾವು ನಮ್ಮ ಕಡೆಗೆ ಮಾಡಿಕೊಳ್ಬೋದು ಎನ್ನುವಂತಹ ದೃಷ್ಟಿಯಿಂದ ಅವನೇನು ಮಾಡ್ತಾನೆ, ರಜಿಯಾ ಸುಲ್ತಾನನ್ನು ಮದುವೆ ಆಗುವ ಒಂದು ನಿರ್ಧಾರಕ್ಕೆ ಬರ್ತಾಳೆ. ಅಸಹಾಯಕಳಾಗಿದ್ದ ರಜಿಯಾ ಈ ಒಂದು ಸಂಬಂಧಕ್ಕೆ ಅನಿವಾರ್ಯತೆಯಿಂದ ಒಪ್ಪಿಕೊಳ್ತಾಳೆ. ಆ ವಿವಾಹ ನಂತರ ಅವರಿಬ್ಬರೂ ಕೂಡ ದೆಹಲಿಯತ್ತ ಸೈನ್ಯ ಸಮೇತವಾಗಿ ಮುನ್ನಡೀತಾರೆ. ಆದರೂ ಕೂಡ ಅವರಿಗೆ ಗೆಲುವು ಸಿಗುವುದಿಲ್ಲ. ಮಹಾ ಸಂಘರ್ಷಕ್ಕೆ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿರುವಾಗ ದರೋಡೆಕೋರರ ದುಷ್ಕೃತ್ಯಕ್ಕೆ ರಜಿಯಾ ಸುಲ್ತಾನ ಮತ್ತು ಮಲ್ಲಿಕ್ ಅಲ್ತೂನಿಯು ಬಲಿಯಾಗ್ತಾರೆ. ರಜಿಯಾ ಹಂತಕರ ಖಡ್ಗಕ್ಕೆ ಬಲಿಯಾದಳು. ಹೀಗೆ ಆಕೆಯ ಮೂರು ವರ್ಷ ಆರು ತಿಂಗಳು ಆರು ದಿನದ ಕಾಲ ಅಧಿಕಾರವು ದುರಂತದಲ್ಲಿ ಕೊನೆಯಾಗ್ತದೆ. ಮೂರು ವರ್ಷ ಅಧಿಕಾರವನ್ನು ಮಾಡ್ತಾಳೆ. ಮೂರು ವರ್ಷ ಆರು ತಿಂಗಳು ಆರು ದಿವಸ.
ಮಹಿಳೆಯಾಗಿರುವುದೇ ಆಕೆಯ ಮಹಾ ದುರಂತವಾಗಿತ್ತು. ಆದಾಗ್ಯೂ ರಜಿಯಾ ಎಂದೂ ಮಹಿಳೆಯ ದೌರ್ಬಲ್ಯವನ್ನು ಪ್ರಕಟಿಸಲಿಲ್ಲ. ಆಕೆ ಬುದ್ಧಿವಂತೆ, ಧೈರ್ಯಶಾಲಿ ಆಗಿದ್ಲು. ಟರ್ಕರ ಸ್ವಾರ್ಥ ಆಸೆಯನ್ನು ಹತ್ತಿಕ್ಕುವುದಲ್ಲದೆ ಆಕೆ ವಿಫಲಗೊಂಡಿದ್ದೇ ಆಕೆಯ ಪತನಕ್ಕೆ ಮುಖ್ಯ ಕಾರಣವಾಯಿತು. ಅಲ್ತಮಷ್ನ ಉತ್ತರಾಧಿಕಾರಿಗಳ ಪೈಕಿ ಆಕೆ ಅತ್ಯಂತ ಸಮರ್ಥಳಾಗಿದ್ಲು ಅಂತ ಹೇಳ್ಬೋದು. ಈ ಸುಲ್ತಾನ ರಜಿಯಾ ಅಥವಾ ರಜಿಯಾ ಸುಲ್ತಾನ ಎನ್ನುವಂತಹ ಪ್ರಶ್ನೆಯನ್ನು ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿರ್ಬೋದು. ಒಂದು ಹೆಚ್ಚಾಗಿ ಕೇಳೇ ಕೇಳುವಂತಹ ಪ್ರಶ್ನೆ ರಜಿಯಾ ಸುಲ್ತಾನ್ನ ಬಗ್ಗೆ. ಅದು ಅವಳ ಕತೆ, ಅವಳ ಒಂದು ಧೈರ್ಯವನ್ ಮಹಾಧೈರ್ಯಶಾಲಿ, ಅವಳ ಒಂದು ಬುದ್ಧಿವಂತಿಕೆ, ಅದನ್ನೆಲ್ಲ ನೀವು ತಿಳ್ಕೊಂಡ್ರೆ ಅವಳ ಬಗ್ಗೆ ನೀವೇ ಬರಿತಾ ಬರಿತಾ ಹೋಗ್ಬೋದು. ಮಲ್ಲಿಕಾ ಅಲ್ತೂನಿ ಅವಳನ್ನು ಸೋಲಿಸಿ ಬಂಧನಕ್ಕೆ ಹಾಕುವಂಥದ್ದು, ಮಲ್ಲಿಕಾ ಅಲ್ತೂನಿ ಕೊನೆಯದಾಗಿ ವಿವಾಹವಾಗುವಂಥದ್ದು, ಅಸಹಾಯಕಳಾಗಿದ್ದಂತಹ ರಜಿಯಾ ಸುಲ್ತಾನ್ ಒಪ್ಪಿಕೊಳ್ತಾಳೆ. ಅದ ನಂತರದಲ್ಲಿ ಮೋಸದಿಂದ ಅವರನ್ನು ಕೊಲ್ಲುವಂಥದ್ದು, ಇದೆಲ್ಲ ಕಾಣ್ಬೋದು. ತೆರೆದ ದರ್ಬಾರ್ನಲ್ಲಿ ಮುಸುಕನ್ನು ಹಾಕ್ಕೊಳ್ಬೇಕು ಎನ್ನುವಂಥ ನಿಯಮ ಇದ್ದರೂ ಕೂಡ ಅವಳು ಮುಸುಕನ್ನು ಹಾಕಿಕೊಳ್ಳದೆ ಅಧಿಕಾರವನ್ನು ಮಾಡ್ತಾ ಇರುವುದೇ ಇದಕ್ಕೆ ಮ ಬಹುದೊಡ್ಡ ಕಾರಣ ಇದ್ದಿರಬಹುದು. ಅವರ ಒಂದು ಸಮಯದಲ್ಲಿ ಅವಳು ರಾಜ್ಯವನ್ನು ಭಾರ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಮಹಿಳೆ ಅಧಿಕಾರವನ್ನು ಮಾಡಬಾರ್ದು ಅಂತ ಹೇಳಿ ವಿರೋಧವನ್ನು ಮಾಡುವಂಥ ಅನೇಕ ಜನರುಗಳ ಕುತಂತ್ರದಿಂದ ಈ ರೀತಿಯ ಒಂದು ಕೊನೆಯದಾದ ದುರಂತಕ್ಕೆ ಕಾರಣವಾಯಿತು ಅಂತ ಹೇಳ್ಬೋದು. ಅದು ಓದ್ಕೊಳ್ಳಿ, ಅದು ಐದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ಅದರಲ್ಲಿ ಒಂದು ಘಯಾಜುದ್ದೀನ್ ಬಲ್ಬನ್, ಇದು ನೋಡಿ ರಜಿಯಾ ಸುಲ್ತಾನ್ ಪುಟ ಸಂಖ್ಯೆ ಇನ್ನೂರ ಐವತ್ತ ನಾಲ್ಕರಲ್ಲಿದೆ. ಇನ್ನೂರ ಐವತ್ತಾರಕ್ಕೆ ಬಂದರೆ ಘಯಾಜುದ್ದೀನ್ ಬಲ್ಬನ್ ಅಂದರೆ ಯಾರು ಎನ್ನುವಂಥದ್ದನ್ನು ಓದ್ಕೊಳ್ಳಿ. ಅವನ ಮುಖ್ಯ ವಿಚಾರಗಳು ಏನು ಅಂತ ಮೂರು: ದಕ್ಷ ಆಡಳಿತಕ್ಕೆ ಜಾರಿ ತರುವುದು, ರಾಜ್ಯ ರಾಜತ್ವದ ಪ್ರತಿಷ್ಠೆ ಮತ್ತು ಪ್ರಭಾವವನ್ನು ಹೆಚ್ಚಿಸುವುದು, ಮಂಗೋಲರ ದಾಳಿಯನ್ನು ತಡೆಯುವುದು. ಇದು ಮುಖ್ಯ ಪಾಯಿಂಟ್ಸ್ಗಳನ್ನು. ಈ ರೀತಿಯಾಗಿ ಒಂದು ಸ್ವಲ್ಪ ಪಾಯಿಂಟ್ಸನ್ನು ಹಿಡ್ಕೊಂಡ್ರೆ ಐದು ಅಂಕಕ್ಕೆ ಬರೀಲಿಕ್ಕೆ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ. ಸ್ವಲ್ಪ ಅದರ ವಿಷಯ ಬಗ್ಗೆ ನಿಮಗೆ ಗೊತ್ತಿರಬೇಕು. ಯಾವುದೇ ಒಂದು ಐದು ಅಂಕಕ್ಕೆ ಬಂದಾಗ ಆ ಒಂದು ವಿಷಯದ ಬಗ್ಗೆ ಎರಡು ಲೈನ್ ಆದರೂ ನಿಮಗೆ ಗೊತ್ತಿದ್ದರೆ ಸಾಕು, ನಂತರ ಅದನ್ನು ಒಂದೂವರೆ ಪುಟದಷ್ಟಾದರೂ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಹದಿನೈದು ಅಂಕಕ್ಕೆ ಅಥವಾ ಹತ್ತು ಅಂಕಕ್ಕೆ ಕೊಟ್ಟೇ ಕೊಡುವಂತಹ ಕೆಲವು ಪ್ರಶ್ನೆಗಳು ಅಂದರೆ ಅದರಲ್ಲಿ ಒಂದು ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳು, ಏನೆಲ್ಲ ಆಡಳಿತಗಳನ್ನು ಮಾಡಿದಾನೆ ಎನ್ನುವಂತಹ ಪಾಯಿಂಟ್ಸ್ಗಳನ್ನಷ್ಟೇ ನಾನು ಹೇಳ್ತೇನೆ. ಅದರೊಳಗಿರುವಂತಹ ವಿಷಯಗಳನ್ನು ಒಮ್ಮೆ ಓದ್ಕೊಳ್ಳಿ ಸ್ನೇಹಿತರೆ. ಒಂದು ಕೇಂದ್ರಾಡಳಿತವನ್ನು ಮಾಡ್ತಾನೆ. ಕೇಂದ್ರಾಡಳಿತ ಹನ್ನೊಂದು ಪ್ರಾಂತ್ಯಗಳನ್ನು ಕೂಡ ಎಲ್ಲ ಮಾಡುವಂಥದ್ದನ್ನು ಕಾಣ್ಬೋದು ಕೇಂದ್ರಾಡಳಿತ. ಎರಡು, ಸೈನ್ಯ ಸುಧಾರಣೆಗಳನ್ನು ಮಾಡ್ತಾನೆ. ಸೈನ್ಯ ಸುಧಾರಣೆಗಳನ್ನು ಮಾಡುವಂಥದ್ದು, ಭೂ ಕಂದಾಯದ ಬದಲಾವಣೆಗಳನ್ನು ಮಾಡುವಂಥದ್ದು, ಬೆಲೆ ನಿಗದಿ ಮಾಡುವಂಥದ್ದು ಬೆಲೆ ನಿಗದಿ ಮಾಡುವಂಥದ್ದು, ಮಾರುಕಟ್ಟೆಯ ನಿಯಂತ್ರಣ. ಇವಿಷ್ಟು ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಯ ಬಗ್ಗೆ ಕೇಳಿದಾಗ ನಾವು ಬರಿಬೇಕಾಗ್ತದೆ. ಅದರೊಳಗಿರುವಂತಹ ವಿಷಯಗಳನ್ನು ಒಮ್ಮೆ ಓದ್ತಾ ಹೋಗಿ ಸ್ನೇಹಿತರೆ. ಅದಾದ ನಂತರ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮತ್ತೊಬ್ಬ ರಾಜನ ಹೆಸರು ಅಂದರೆ ಮಹಮ್ಮದ್ ಬಿನ್ ತುಗ್ಲಕ್. ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತ ಬಗ್ಗೆ ತಿಳಿಸಿ ಅಂತ ಕೇಳಿದಾಗ ಮಹಮ್ಮದ್ ಯಾವ ಮುಸ್ಲಿಂ ಸುಲ್ತಾನನು ಹೊಂದದ ಉತ್ತಮ ಗುಣಗಳನ್ನು ಹೊಂದಿದ್ದನು. ಅವನಿಗಿದ್ದ ಜ್ಞಾಪಕ ಶಕ್ತಿ ಅದ್ಭುತವಾದುದು. ಖಗೋಳಶಾಸ್ತ್ರ, ತರ್ಕಶಾಸ್ತ್ರ, ತತ್ವಶಾಸ್ತ್ರ, ಗಣಿತಶಾಸ್ತ್ರ ಹೀಗೆ ಎಲ್ಲ ಕೂಡ ಅವನಿಗೆ ಗೊತ್ತಿತ್ತು. ಉತ್ತಮವಾದ ರಾಜನಾಗಿದ್ದ, ಉತ್ತಮ ಆಡಳಿತವನ್ನು ಕೂಡ ಮಾಡಿದ್ದ. ಯಾವುದೆಲ್ಲ ಪ್ರಯೋಗವನ್ನು ಮಾಡಿದ್ದಾನೆ? ಭೂಕಂದಾಯದ ಸುಧಾರಣೆಗಳನ್ನು ಮಾಡಿದ. ದೋ ಅಬ್ ಪ್ರದೇಶಗಳಲ್ಲಿ ತೆರಿಗೆಗಳನ್ನು ಹೆಚ್ಚಳ ಮಾಡಿದರು. ರಾಜಧಾನಿಯ ಬದಲಾವಣೆಗಳನ್ನೆಲ್ಲ ಮಾಡಿದರು. ಅದಾದ ನಂತರ ಕೃಷಿ ಇಲಾಖೆಯ ಆರಂಭ, ಒಂದು ಹೊಸದಾದ ಒಂದು ದಿವಾನ್ ಇ ಕೊಯಿ ಎನ್ನುವಂತಹ ಕೃಷಿ ಒಂದು ಇಲಾಖೆಯನ್ನು ಆರಂಭ ಮಾಡಿದರು. ಸಾಂಕೇತಿಕ ನಾಣ್ಯಗಳನ್ನು ಚಲಾವಣೆಗೆ ತಂದರು. ಅದಾದ ನಂತರ ಅಷ್ಟಾದ ನಂತರ ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತ ಮತ್ತು ಮಹಮ್ಮದ್ ಬಿನ್ ತುಗ್ಲಕ್ ಮಹಮ್ಮದ್ ಬಿನ್ ತುಗ್ಲಕ್ಕನ ಆಡಳಿತ ವೈಫಲ್ಯಗಳನ್ನು ಕೂಡ ನೀವು ಓದ್ಕೊಳ್ಬೇಕು. ಕೆಲವೊಮ್ಮೆ ಏನು ಮಾಡ್ತಾರೆ, ಹತ್ತು ಅಂಕಕ್ಕೆ ಕೇವಲ ಮಹಮ್ಮದ್ ಬಿನ್ ತುಗ್ಲಕ್ ಅವರ ಆಡಳಿತದ ವೈಫಲ್ಯಕ್ಕೆ ಕಾರಣವೇನು ಅಂತ ಕೇಳ್ತಾರೆ. ಆವಾಗ ನಾವು ಬರೀಬೇಕು, ಸಾಮಾನ್ಯ ಪ್ರಜ್ಞೆ ಇಲ್ಲದಿರುವುದು, ಮಾನಸಿಕ ಸಮ ಸಮತ್ವ, ವ್ಯವಹಾರ ಜ್ಞಾನದ ಕೊರತೆ, ಇತರರನ್ನು ತನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಗುಣವಾಗಲಿ, ಇತರರನ್ನು ಹುರಿದುಂಬಿಸುವ ಗುಣವಾಗಲಿ ರಾಜರಿಗೆ ಇರಲಿಲ್ಲ. ಅವನು ಅವರು ಅಹಂಕಾರಿಯೂ ಮುಂಗೋಪಿಯೂ ಆಗಿದ್ದರು. ಆತನ ಯೋಜನೆಗಳು ಕೇಳಿ ತಿಳಿಯಲು ಅದ್ಭುತವಾಗಿದ್ದರೂ ಕೂಡ ಅನುಷ್ಠಾನ ಹಂತದಲ್ಲಿ ಅದು ಅವ್ಯವಹಾರಿಕವಾಗ್ತಾ ಇತ್ತು. ಮುಂದಾಲೋಚನೆಯ ಕೊರತೆ ಇತ್ತು. ಅನೇಕ ಪ್ರಯೋಗಗಳು, ಉದಾಹರಣೆಗೆ ಸಾಂಕೇತಿಕ ನಾಣ್ಯ, ಕಂದಾಯದ ದರ ಹೆಚ್ಚಳ, ರಾಜಧಾನಿ ಬದಲಾವಣೆ ಎಲ್ಲ ಕೂಡ ವಿಫಲ ಆಯಿತು. ಇನ್ನು ಮತ್ತೊಂದು ಮತ್ತೊಬ್ಬ ರಾಜ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹದ್ದು ಫಿರೋಜ್ ಶಾ ತುಗ್ಲಕ್. ಫಿರೋಜ್ ಶಾ ತುಗ್ಲಕ್ ತುಂಬ ಸೌಮ್ಯ ಸ್ವಭಾವವನ್ನು ಹೊಂದಿರುವಂತಹ ರಾಜ. ದಂಡನಾಯಕನಾಗಿರಬೇಕಾದ ಲಕ್ಷಣಗಳನ್ನು ಅವನು ಹೊಂದಿರಲಿಲ್ಲ. ಬಂಗಾಳದ ವಿರುದ್ಧ ದಂಡಯಾತ್ರೆ, ಜಾಜ್ ನಗರ ಆಕ್ರಮಣ, ನಗರ ಕೋಟೆ ಆಕ್ರಮಣ, ಸಿಂಧ್ ಆಕ್ರಮಣವನ್ನು ಮಾಡಿದರು. ಆಡಳಿತ ಕ್ರಮವನ್ನು ನೋಡಿದರೆ ಕಂದಾಯದ ಪದ್ಧತಿಯಲ್ಲಿ ಬದಲಾವಣೆ, ನ್ಯಾಯಾಡಳಿತದ ಸುಧಾರಣೆ, ಸೈನ್ಯ ಪದ್ಧತಿ, ಧಾರ್ಮಿಕ ನೀತಿ ಎಲ್ಲವನ್ನು ಮಾಡಿರುವಂಥದ್ದು. ಅದನ್ನು ಪಾಯಿಂಟ್ಸನ್ನು ಏನೆಲ್ಲ ಮಾಡಿದಾನೆ, ಯಾವ ರೀತಿಯ ಕಂದಾಯಗಳನ್ನೆಲ್ಲ ಮಾಡಿದಾನೆ ಎನ್ನುವಂಥದ್ದನ್ನು ಬರಿಬೇಕಾಗ್ತದೆ. ಇನ್ನು ನಾವು ಬರುವಂಥದ್ದು ಭಕ್ತಿ ಪಂಥಕ್ಕೆ. ಇದರಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳುವಂತಹ ಪ್ರಶ್ನೆಗಳು ಅಂದರೆ ಭಕ್ತಿ ಪಂಥದ ತತ್ವಗಳು ಮತ್ತು ಭಕ್ತಿ ಪಂಥದ ತತ್ವಗಳು ಮತ್ತು ಸೂಫಿ ಪಂಥದ ತತ್ವಗಳನ್ನು ಓದಬೇಕು. ಸೂಫಿ ಪಂಥದ ತತ್ವಗಳನ್ನು ಕೂಡ ಓದಬೇಕು. ಹಾಗೆ ಭಕ್ತಿ ಭಕ್ತಿ ಪಂಥದ ತತ್ವಗಳು ಏನು? ಭಕ್ತಿ ಪಂಥದ ತತ್ವಗಳು: ದೇವನೊಬ್ಬನೇ ನಾಮ ಹಲವು, ಭಕ್ತಿಯಿಂದ ಮುಕ್ತಿ ಸಾಧ್ಯ, ಜಾತಿ ವ್ಯವಸ್ಥೆಯ ಖಂಡನೆ, ಪುರೋಹಿತಶಾಹಿ ವ್ಯವಸ್ಥೆಗೆ ವಿರೋಧ, ಭಕ್ತಿ ಚಳವಳಿ ಮಾನವ ಸಮಾನತೆ, ವಿಶ್ವ ಭ್ರಾತೃತ್ವ ಬೋಧಿಸಿತು, ಮೂರ್ತಿಪೂಜೆ, ಮೂಢನಂಬಿಕೆ, ಅರ್ಥರಹಿತ ಆಚರಣೆ ಮತ್ತು ಯಜ್ಞ ಯಾಗಾದಿಗಳನ್ನು ವಿರೋಧಿಸಿತು. ಇದು ಭಕ್ತಿ ಪಂಥದ ತತ್ವಗಳು. ಯಾರೆಲ್ಲ ಇದ್ದರು ಭಕ್ತಿ ಪಂಥದಲ್ಲಿ ಸುಧಾರಕರು? ಭಕ್ತಿ ಪಂಥದ ಬಗ್ಗೆ ಬರೀರಿ ಅಂತ ಹೇಳಿದಾಗ ನಾವು ಭಕ್ತಿ ಪಂಥದ ತತ್ವಗಳನ್ನು ಬರಿಬೇಕು. ಅದರ ಜೊತೆಗೆ ಭಕ್ತಿ ಪಂಥದ ಸುಧಾರಕರುಗಳ ಬಗ್ಗೆ ಬರಿಬೇಕು. ರಾಮಾನಂದ, ಕಬೀರರು, ವಲ್ಲಭಾಚಾರ್ಯರು, ಮೀರಾಬಾಯಿ, ರೈದಾಸರು, ತುಳಸಿದಾಸರು, ಗುರುನಾನಕ್ ಇವರು ಭಕ್ತಿ ಪಂಥದ ಸ್ಥಾಪಕರು. ಅದರ ಜೊತೆಗೆ ಭಕ್ತಿ ಪಂಥದ ಪರಿಣಾಮಗಳನ್ನು ಕೂಡ ನಾವು ಬರೀಬೇಕು. ಇದರಲ್ಲಿ ಐದು ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ ಮೀರಾಬಾಯಿ. ಮೀರಾಬಾಯಿಯ ಬಗ್ಗೆ ನಾನು ಒಂದು ವಿಡಿಯೋವನ್ನು ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಅವಳು ಹದಿನಾರನೆಯ ಶತಮಾನದ ಶ್ರೇಷ್ಠ ಸಂತಳಾಗಿದ್ಲು. ಅವಳು ಕೃಷ್ಣನ ಭಕ್ತೆ. ಮೀರಾಬಾಯಿ ಬಾಲ್ಯದಿಂದಲೂ ಕೂಡ ಕೃಷ್ಣನ ಭಕ್ತೆಯಾಗಿದ್ಲು. ಅವಳ ಪ್ರಕಾರ ಮನುಷ್ಯ ಹುಟ್ಟು ಸಾವುಗಳಿಂದ ಮುಕ್ತಿ ಪಡೆಯಲು ಭಕ್ತಿ ಅಗತ್ಯ. ಬ್ರಾಹ್ಮಣರ ಶ್ರೇಷ್ಠತೆಯನ್ನು ಖಂಡಿಸಿದಳು. ಸರಳವಾದ ಭಕ್ತಿಗೆ ಒತ್ತು ನೀಡಿದಳು. ಜಾತಿ, ಮತ, ಸ್ತ್ರೀ ಪುರುಷರೆಂಬ ಭೇದ ಭಾವವಿಲ್ಲದೆ ಇಷ್ಟ ದೇವರನ್ನು ಪೂಜೆ ಮಾಡಿ ಮುಕ್ತಿ ಪಡೆಯಬಹುದು ಅಂತ ಹೇಳುವಂಥದ್ದು ಮೀರಾಬಾಯಿ. ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಓದ್ಕೊಳ್ಳಿ ಸ್ನೇಹಿತರೆ ಅದನ್ನು. ಭಕ್ತಿ ಪಂಥ ಪರಿಣಾಮಗಳನ್ನು ಕೇಳಿದರೆ ಹಿಂದೂ ಮತ್ತು ಹಿಂದೂ ಧರ್ಮ ಮತ್ತು ಸಮಾಜದ ಪುನಶ್ಚೇತನವಾಯಿತು, ಹಿಂದೂ ಮುಸ್ಲಿಂ ಐಕ್ಯ ಉಂಟಾಯಿತು, ಪ್ರಾದೇಶಿಕ ಭಾಷಾ ಸಾಹಿತ್ಯ ಬೆಳವಣಿಗೆ ಆಯಿತು, ಮತಾಂತರಕ್ಕೆ ತಡೆಯೊಡ್ಡಿತು, ಮುಸ್ಲಿಂ ಸುಲ್ತಾನರ ಮೇಲೆ ಪ್ರಭಾವ ಕೂಡ ಉಂಟಾಯಿತು. ಇನ್ನು ಸೂಫಿ ಪಂಥ, ಸೂಫಿ ಪಂಥದ ತತ್ವಗಳನ್ನು ಕೂಡ ಓದ್ಕೊಳ್ಬೇಕು. ಏಕೀಶ್ವರವಾದ, ಕಾಯಕಕ್ಕೆ ಮಹತ್ವ, ಎಲ್ಲರೂ ಸಮಾನರೆಂದು ಜಾತಿ ಪದ್ಧತಿಯನ್ನು ಖಂಡಿಸಿತು, ಹಿಂದೂ ಮುಸಲ್ಮಾನ್ ಭ್ರಾತೃತ್ವ, ಮುಕ್ತಿಗೆ ಭಕ್ತಿಯೇ ಪ್ರಧಾನ, ಎಲ್ಲ ಧರ್ಮಗಳು ಒಳ್ಳೆಯವು, ಮೂಲ ಉದ್ದೇಶ ಸತ್ವ ಅರಿಯಬೇಕು, ಮೂರ್ತಿ ಪೂಜೆ ಖಂಡಿಸಿದರು, ದೇವರನ್ನು ಸ್ಮರಿಸಲು ಸಂಗೀತವನ್ನು ಸಾಧನವನ್ನಾಗಿ ಮಾಡಿಕೊಂಡರು, ಸರಳವಾದ ಜೀವನಕ್ಕೆ ಮಹತ್ವ ನೀಡಿದರು. ಪ್ರಮುಖ ಸೂಫಿ ಸಂತರುಗಳು ಖ್ವಾಜಾ ಮುಹಿನುದ್ದೀನ್ ಮತ್ತು ನಿಜಾಮುದ್ದೀನ್ ಜೌಲಿಯಾ. ಕೆಲವೊಮ್ಮೆ ಐದು ಅಂಕಕ್ಕೆ ಕೇಳಿದಾಗ ಇವರಿಬ್ಬರ ಬಗ್ಗೆ ಕೂಡ ಕೇಳ್ತಾರೆ. ಅವರು ಮುಖ್ಯವಾಗಿ ಏನು ಹೇಳಿದರು? ಜನಸೇವೆಯೇ ದೈವ ಭಕ್ತಿ, ಜನಸೇವೆಯನ್ನು ಮಾಡಬೇಕು, ಅದು ದೇವರ ಭಕ್ತಿ, ಭಕ್ತರಿಗೆ ಕರುಣೆ, ಸದ್ಗುಣ ಮತ್ತು ಮನಶಾಂತಿಯ ಬಗ್ಗೆ ಸಂದೇಶವನ್ನು ನೀಡಿದ್ದಾರೆ ಇವರು ಖ್ವಾಜಾ ಮುಹಮ್ಮುದ್ದೀನ್ ಜಸ್ತಿ. ಆಮೇಲೆ ನಿಜಾಮುದ್ದೀನ್ ಜಸ್ತಿಯವರು ಭಕ್ತರಿಗೆ ಕರುಣೆ, ಸದ್ಗುಣ, ಮನಶಾಂತಿಯ ಸಂದೇಶವನ್ನು ನೀಡಿದ್ದಾರೆ. ಸಂಪ್ರದಾಯ, ಮೂಢನಂಬಿಕೆ, ಜಾತಿ ಪದ್ಧತಿ, ಜಾತೀಯತೆ, ಬಹುದೇವತಾರಾಧನೆ ಎಲ್ಲವನ್ನು ಕೂಡ ಅವರು ವಿರೋಧಿಸಿದ್ದಾರೆ. ನಾವೆಲ್ಲರೂ ಒಂದೇ, ಎಲ್ಲ ಧರ್ಮವೂ ಕೂಡ ಒಂದೇ ಎನ್ನುವಂಥದ್ದನ್ನು ಸಾರಿದ್ದಾರೆ. ಎಲ್ಲರೂ ಸಮಾನರೆಂಬುದನ್ನು ಅವರು ಬೋಧಿಸಿರುವಂಥದ್ದನ್ನು ಕಾಣ್ಬೋದು. ಹಾಗೆ ಭಕ್ತಿ ಪಂಥ ಮತ್ತು ಸೂಫಿ ಪಂಥವನ್ನು ಎರಡನ್ನು ಕೂಡ ಓದ್ಕೊಳ್ಳಿ. ಅದು ಒಂದು ಐದು ನಿಮಿಷದಲ್ಲಿ ನೀವು ಕಲಿಬೋದು, ಸುಲಭ ಇದೆ. ಅಂದರೆ ದೇವರು ಒಬ್ಬನೇ ಇರುವಂಥದ್ದು, ಹೆಸರು ಹೆಚ್ಚಿರುವಂಥದ್ದು, ಭಕ್ತಿಯಿಂದ ಮುಕ್ತಿ ಸಾಧ್ಯ, ಜಾತಿ ವ್ಯವಸ್ಥೆಯ ಖಂಡನೆ ಮಾಡಿದರು, ನಾವೆಲ್ಲರೂ ಒಂದೇ ಎಂದು ಸಾರಿದರು, ಯಾವ ಧರ್ಮ ಕೂಡ ಇಲ್ಲ, ಎಲ್ಲರಿಗೂ ಒಂದೇ ಧರ್ಮ ಎನ್ನುವಂಥದ್ದನ್ನು ಹೇಳುವಂಥದ್ದು, ಎಲ್ಲರೂ ಒಗ್ಗಟ್ಟಿನಿಂದ ಇರಬೇಕು ಅಂತ ಹೇಳಿದರು, ಸಮಾನತೆಗೆ ಹೆಚ್ಚು ಒತ್ತು ನೀಡಿದರು, ಮೂರ್ತಿ ಪೂಜೆ, ಮೂಢನಂಬಿಕೆ ಅದನ್ನೆಲ್ಲ ಖಂಡಿಸಿದರು. ಅದನ್ನೆಲ್ಲವನ್ನು ಕೂಡ ಭಕ್ತಿ ಪಂಥದಲ್ಲಿ ಮತ್ತು ಸೂಫಿ ಸಂತದಲ್ಲಿ ಹೇಳುವಂಥದ್ದು. ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ, ಎಲ್ಲವೂ ಕೂಡ ಸುಲಭ ಇದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಸ್ಕಿಪ್ ಮಾಡಬೇಡಿ, ಅದನ್ನು ಓದ್ಕೊಳ್ಳಿ ಸ್ನೇಹಿತರೆ. ಅದರ ಜೊತೆಗೆ ನಿಮಗೆ ಬೇರೆ ಯಾವುದಾದ್ರೂ ಪ್ರಶ್ನೆಗಳು ಓದ್ಕೊಳ್ಬೇಕು ಅಂತ ಅನಿಸಿದರೆ ಅದನ್ನು ಓದ್ಕೊಳ್ಳಿ. ನೀವು ನೋಡಿರುವಂತಹ ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಅಂತ ಇದ್ದರೆ ಅದನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕಿ ನಿಮಗೆ ಹೇಳ್ತಾ ಇರುವಂಥದ್ದು. ಅದೇ ರೀತಿ ನೀವು ಪ್ರಶ್ನೆಗಳನ್ನು ನೋಡಿ ನಿಮಗೆ ಬೇಕಾದ್ದನ್ನು ಓದ್ಕೊಂಡು ಹೋಗಿ. ಹಾಗೆಯೇ ಯಾವುದಕ್ಕೂ ಚಿಂತೆ ಮಾಡಬೇಡಿ, ಆರಾಮದಲ್ಲಿ ಓದ್ಕೊಳ್ಳಿ. ಚಿಂತೆ ಮಾಡಿದರೆ ಪ್ರಯೋಜನ ಇಲ್ಲ. ಚಿಂತೆ ಮಾಡಿದರೆ ಓದಿದ್ದು ಕೂಡ ಮರ್ತೋಗ್ತದೆ, ಓದಲಿಕ್ಕೂ ಕೂಡ ಆಸಕ್ತಿ ಬರುವುದಿಲ್ಲ. ಆವಾಗ ನಾವೇನು ಮಾಡಬೇಕು ಅಂದರೆ ಎಲ್ಲ ಒಂದು ಟೆನ್ಷನನ್ನು ಪಕ್ಕಕ್ಕಿಟ್ಟು ಇವತ್ತು ನಾನು ಓದಬೇಕು ಎನ್ನುವಂಥದ್ದನ್ನು ಮಾತ್ರ ತಲೆಯಲ್ಲಿಟ್ಟುಕೊಂಡು ಒಂದು ಗಂಟೆಗಳ ಕಾಲ ಓದ್ಕೊಳ್ಳಿ ಸ್ನೇಹಿತರೆ. ಮುಖ್ಯವಾದ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳಿ. ಅದಾದ ನಂತರ ಆ ಪಾಯಿಂಟ್ಸ್, ಆ ಮುಖ್ಯವಾದ ಪ್ರಶ್ನೆಯ ಒಳಗಿರುವಂತಹ ಪಾಯಿಂಟ್ಸ್ಗಳನ್ನು ಕಲ್ತ್ಕೊಳ್ಳಿ. ಆ ಪಾಯಿಂಟ್ಸ್ಗಳನ್ನು ಬೇಕಾದರೆ ಬರ್ಕೊಳ್ಳಿ ಸ್ನೇಹಿತರೆ. ಅದಾದ ನಂತರ ಆ ಪಾಯಿಂಟ್ಸ್ನೊಳಗೆ ಏನಿದೆ ಎನ್ನುವಂಥದ್ದನ್ನು ತಿಳ್ಕೊಳ್ಳಿ. ಇಷ್ಟು ಮಾಡ್ತಾ ಹೋದರೆ ನಿಮಗೆ ಯಾವುದೇ ರೀತಿಯ ಭಯ ಆಗಲಿ, ಯಾವುದೇ ರೀತಿಯ ಪರೀಕ್ಷೆಯ ಚಿಂತೆ ಆಗಲಿ ಇರುವುದಿಲ್ಲ ಸ್ನೇಹಿತರೆ. ಹಾಗೆಯೇ ಎಲ್ಲ ಒಂದು ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಅದರ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲೀರಿ. ನಮಗೆ ತುಂಬಾ ಮುಖ್ಯವಾಗಿರುವಂಥದ್ದು ಪಾಯಿಂಟ್ಸ್. ಆ ಪಾಯಿಂಟ್ಸ್ಗಳೆಲ್ಲ ನಿಮಗೆ ಸರಿ ಬರಬೇಕು. ಪಾಯಿಂಟ್ಸ್ಗಳನ್ನು ಕಲ್ತ್ಕೊಳ್ಳಿ. ನಂತರ ವಿರ ವಿವರಣೆಯನ್ನು ನಿಮಗೆ ಎಷ್ಟು ಸಾಧ್ಯವೋ ಆ ವಿವರಣೆಯನ್ನು ಕೊಡ್ತಾ ಹೋಗಿ. ಐದು ಅಂಕಕ್ಕಾದರೆ ಒಂದರಿಂದ ಒಂದೂವರೆ ಪುಟದಷ್ಟಾದರೂ ಬರೀರಿ, ಹತ್ತು ಅಂಕಕ್ಕಾದರೆ ಮೂರರಿಂದ ನಾಲ್ಕು ಪುಟದಷ್ಟಾದರೂ ಬರೀರಿ, ಐದು ಅಂಕ ಆದರೆ ನಾಲ್ಕರಿಂದ ಐದು ಪುಟದಷ್ಟಾದರೂ ಬರೀರಿ. ಇಷ್ಟೇ ಪುಟವನ್ನು ಬರೀಬೇಕು, ಒಂದು ಪ್ರಶ್ನೆಗೆ ಇಷ್ಟೇ ಪೇಜ್ಗಳನ್ನು ತುಂಬಿಸಬೇಕು ಎನ್ನುವಂಥ ಯಾವುದೇ ರೀತಿಯ ನಿಯಮ ಇಲ್ಲ. ಆದರೆ ನಮಗೆ ಒಳ್ಳೆಯ ಅಂಕಗಳು ಸಿಗಲಿಕ್ಕೆ ನಾವು ಈ ರೀತಿಯಾಗಿ ಬರಿಬೇಕಾಗ್ತದೆ ಸ್ನೇಹಿತರೆ. ಸಮಯವನ್ನು ನೋಡಿಕೊಂಡು ಪರೀಕ್ಷೆಯಲ್ಲಿ ನಿಮಗೆ ಯಾವ ರೀತಿ ಸಮಯ ಅಡ್ಜಸ್ಟ್ ಮಾಡಲಿಕ್ಕೆ ಆಗ್ತದೋ ಅದೇ ರೀತಿಯಲ್ಲಿ ಬರೀತಾ ಹೋಗಿ. ಯಾವುದೇ ಪ್ರಶ್ನೆಯನ್ನು ಸ್ಕಿಪ್ ಮಾಡಬೇಡಿ. ಯಾವುದೇ ಪ್ರಶ್ನೆಯನ್ನು ಸ್ಕಿಪ್ ಮಾಡಬೇಡಿ ಅಂದರೆ ಯಾವುದೇ ಪ್ರಶ್ನೆಯ ಉತ್ತರವನ್ನು ಬಿಟ್ಟು ಬರಬೇಡಿ. ಎಲ್ಲದಕ್ಕೂ ಉತ್ತರ ಬರದೇ ಬನ್ನಿ. ಒಂದು ವೇಳೆ ನಿಮಗೆ ಆ ಪ್ರಶ್ನೆಗೆ ಏನೂ ಉತ್ತರ ಗೊತ್ತಿಲ್ಲ ಅಂತಾದರೆ ಅದರ ಪ್ರಶ್ನೆಯನ್ನು ಥಿಂಕ್ ಮಾಡಿ, ಪ್ರಶ್ನೆಯನ್ನು ಯೋಚನೆ ಮಾಡಿ, ಅದು ಯಾವ ವಿಷಯದಲ್ಲಿ ಬರ್ತದೆ ಅಥವಾ ಯಾವ ಭಾಗದಿಂದ ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ಎರಡು ಬಾರಿ ಯೋಚನೆ ಮಾಡಿ, ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಯಾವುದೇ ರೀತಿಯ ಉತ್ತರಗಳು ನಿಮಗೆ ಏನೆಲ್ಲ ಮನಸ್ಸಿಗೆ ತಿಳ್ಕೊ ಆ ಒಂದು ಪ್ರಶ್ನೆಗೆ ಉತ್ತರಗಳು ಬರ್ತದೆ, ಆ ಒಂದು ಉತ್ತರಗಳನ್ನೆಲ್ಲ ಬರಿತಾ ಬರಿತಾ ಹೋಗಿ ಸ್ನೇಹಿತರೆ. ಆದರೆ ಬಿಟ್ಟು ಬರಬೇಡಿ, ಸ್ಕಿಪ್ ಮಾಡಬೇಡಿ. ಸಮಯವನ್ನು ಅಡ್ಜಸ್ಟ್ ಮಾಡಿಕೊಂಡು ಉತ್ತರಗಳನ್ನು ಬರಿತಾ ಹೋಗಿ. ಐದು ಅಂಕಕ್ಕೆ ಹೆಚ್ಚು ಸಮಯವನ್ನು ತಗೊಳ್ಬೇಡಿ. ಆದಷ್ಟು ಬೇಗ ಬೇಗ ಐದು ಅಂಕದ ಪ್ರಶ್ನೆಗಳ ಉತ್ತರವನ್ನು ಬರೆದು ಬಿಡಿ.
ಅದಕ್ಕೆ ಹೆಚ್ಚು ಸಮಯವನ್ನು ತಗೊಂಡ್ರೆ ನಮಗೆ ಹತ್ತರ ಹತ್ತು ಅಂಕಕ್ಕೆ ಮತ್ತು ಹದಿನೈದು ಅಂಕಕ್ಕೆ ಬೇಗ ಬರೀಲಿಕ್ಕೆ ಆಗೋದಿಲ್ಲ. ಅದರಿಂದ ಐದು ಅಂಕದ ಪ್ರಶ್ನೆಗೆ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳದೆ ಬೇಗ ಬೇಗ ಬರಿತಾ ಹೋಗಿ. ಆಲೋಚನೆಯನ್ನು ಮಾಡ್ಕೊಂಡು ಕೂತ್ಕೊಳ್ಬೇಡಿ. ಒಂದು ವೇಳೆ ಒಂದು ಪ್ರಶ್ನೆ ಗೊತ್ತಿಲ್ಲ ಅಂದರೆ ಮುಂದಿನ ಪ್ರಶ್ನೆಗೆ ಹೋಗಿ, ಅದನ್ನು ನಂತರ ಲಾಸ್ಟಿಗೆ ಬರ್ಕೊಳ್ಬೋದು. ನೀವು ಆಲೋಚನೆ ಮಾಡಿಕೊಂಡು ಕೂತ್ಕೊಂಡ್ರೆ ಪರೀಕ್ಷೆಯ ಹಾಲಲ್ಲಿ ಏನಾಗ್ತದೆ ಅಂದರೆ ಸಮಯ ಹೋಗಿರುವಂಥದ್ದು ಗೊತ್ತೇ ಆಗಿರುವುದಿಲ್ಲ. ಸಮಯ ತುಂಬ ಬೇಗ ಹೋಗ್ತದೆ. ಆಲೋಚನೆ ಮಾಡಿಕೊಂಡು ಕೂತ್ಕೊಂಡ್ರೆ ಬೇಗ ಸಮಯ ಹೋಗಿ ಮತ್ತು ಕೊನೆಯದಾದ ಪ್ರಶ್ನೆಗಳಿಗೆ ಉತ್ತರ ಬರೀಲಿಕ್ಕೆ ಸಮಯ ಸಾಕಾಗೋದಿಲ್ಲ. ಆದ್ದರಿಂದ ಆರಂಭದಲ್ಲಿ ಎಲ್ಲವನ್ನು ಬರಿತಾ ಬರಿತಾ ಹೋಗಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.